ರಾಜ್ಯ ವಿಧಾನಸಭೆಯಲ್ಲಿಂದು ಪ್ರಶ್ನೋತ್ತರ ಕಲಾಪದಲ್ಲಿ ಕ್ಷೇತ್ರವಾರು ಸಮಸ್ಯೆಗಳ ಕುರಿತು ಚರ್ಚಿಸಲು ಸಭಾಧ್ಯಕ್ಷ ಯುಟಿ ಖಾದರ್ ಅವಕಾಶ ನೀಡಿದರು. ಸದಸ್ಯರಾದ ಎಂಟಿ ಕೃಷ್ಣಪ್ಪ, ಅರವಿಂದ್ ಬೆಲ್ಲದ್, ಬಿ ಸುರೇಶ್ ಗೌಡ, ಸುರೇಶ್ ಬಾಬು ಮತ್ತಿತರರು ಪ್ರಮುಖವಾಗಿ ಕಂದಾಯ ಇಲಾಖೆಯಲ್ಲಿನ ಸಮಸ್ಯೆ ಕುರಿತು ಪ್ರಶ್ನೆ ಕೇಳಿದರು. ಇದಕ್ಕೆ ಉತ್ತರಿಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ರಾಜ್ಯದಲ್ಲಿ ಸಾಗುವಳಿ ಚೀಟಿ, ಗೋಮಾಳ ಜಮೀನು ವಿಷಯದಲ್ಲಿ ಕಾನೂನಾತ್ಮಕವಾಗಿಯೇ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಕೆಲವು ಫಾರೆಸ್ಟ್ಗೆ ಗ್ರಾಂಟ್ ಆಗಿದೆ, ಕೆಲವು ಸರ್ಕಾರಿ ಕಚೇರಿಗಳಿಗೆ, ಸ್ಮಶಾನಕ್ಕೆ ಅಥವಾ ಬೇರೆ ಬೇರೆ ಸಾರ್ವಜನಿಕ ಉದ್ದೇಶಕ್ಕೆ ಗ್ರಾಂಟ್ ಆಗಿದಾವೆ ಕೆಲವೆಲ್ಲ. ಸೊ ಇನ್ ಕೆಲವು ಅವರು ಪೊಸಿಷನ್ ಅಲ್ಲಿ ಇಲ್ಲ, ಬಿಟ್ಬಿಟ್ಟಿದ್ದಾರೆ, ಈ ರೀತಿಯಾಗಿ ಇದೆ. ಸೊ ಇದನ್ನೆಲ್ಲ ನಾವು ಫಸ್ಟ್ ಅಸೆಸ್ಮೆಂಟ್ ಮಾಡಿ ಯಾರು ಕಲ್ಟಿವೇಶನ್ ಅಲ್ಲಿ ಇದ್ದಾರೆ ಅವ್ರದ್ದು ಕನ್ಸಿಡರ್ ಮಾಡುವಂತಹದ್ದು ಒಂದು ತೀರ್ಮಾನ ಮಾಡ್ಬೇಕಾದ್ರೆ ಅದಕ್ಕೆ ಮೊದಲು ಏನೆಲ್ಲ ಆಗಿದೆ ಇದರಲ್ಲಿ ಅನ್ನೋದನ್ನ ಫಸ್ಟ್ ನಾವು ಕ್ಲಿಯರ್ ತಗೋಬೇಕು. ಇಲ್ಲ ಅಂತ ಹೇಳಿದ್ರೆ ನಾಳೆ ನಾವೇನಾದ್ರೂ ಈಗ ಇದನ್ನ ಯಾವ್ದು ಮ್ಯಾಪ್ ಮಾಡದೆ, ಇದನ್ನ ಯಾವ್ದು ಅಸೆಸ್ ಮಾಡದೆ ಒಂದೇ ಬಾರಿ ಅಪ್ಲಿಕೇಶನ್ ಕೊಟ್ರೆ ಇದರಿಂದ ಇನ್ನ ನೂರು ಪಟ್ಟು ಸಮಸ್ಯೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಯಾವ್ದೇ ಏನೇನಾಗಿದೆ ಪಡ ಲ್ಯಾಂಡ್ಸ್ ಅನ್ನೋದು ಫಸ್ಟ್ ನಮ್ಗೆ ಐಡಿಯಾನೇ ಇಲ್ದ್ವೆ ಕೊಟ್ಬಿಟ್ರೆ ಅವೆಲ್ಲ ರಿಸ್ಟೋರೇಷನ್ಗೆ ಹಾಕೊಂಡ್ರೆ ಅರ್ಜಿ ನಾಳೆ ಇದರಿಂದ ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ಸ್ಟಡಿ ಮಾಡ್ತಾ ಇದ್ದೇವೆ, ಇದೆಲ್ಲ ಈ ಬಗರ್ ಹುಕುಮ್ದೆಲ್ಲ ಮುಗಿದ ಮೇಲೆ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.